Balu Belagundi ಅವರು ತುಂಬಾನೇ ಖುಷಿಯಾಗಿದ್ದಾರೆ, ಅದಕ್ಕೆ ಕಾರಣವೂ ಸಹ ಇದೆ. ಅದ್ಭುತವಾದಂತಹ ಸಾಂಗ್ ಅನ್ನ Malashri Belagundi ಅವರು ಆಡಿದ್ದಾರೆ. ಬಹಳನೇ ಖುಷಿಯ ವಿಚಾರ, ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಹೌದು, Balu Belagundi ಮಾಲಾಶ್ರೀ ಇಬ್ಬರು ಕೂಡ ಅದ್ಭುತವಾದಂತಹ ಸಿಂಗರ್, ಅದರಲ್ಲಿ ಡೌಟೇ ಇಲ್ಲ. ಸಖತ್ತಾಗಿಯೂ ಸಹ ಹಾಡನ್ನ ಆಡ್ತಾರೆ, ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. Malashri Belagundi ಅವರು ಮಗುವನ್ನ ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿ ತಂತ್ರದಲ್ಲೂ ಕೂಡ ಬಿಡುವನ ಮಾಡಿಕೊಂಡು ಈ ಒಂದು ಸಾಂಗ್ ಅನ್ನ ಆಡಿದ್ದು ನಿಜವಾಗ್ಲೂ ಕೂಡ ಸೂಪರ್ ಆಗಿದೆ. ಎಲ್ಲರೂ ಕೂಡ ಖುಷಿ ಪಡ್ತಾ ಇದ್ದಾರೆ. ತುಂಬಾನೇ ಚೆನ್ನಾಗಿ ವೈರಲ್ ಸಹ ಆಗ್ತಾ ಇದೆ. ಸಖತ್ತಾಗಿ ಕೂಡ ಒಂದು ಸಾಂಗ್ ಮೂಡಿ ಬಂದಿದೆ. ಬೇರೆ ಒಂದು ಆಕ್ಟರ್ಸ್ಗಳು ಇದರಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೀಡಿದ್ದಾರೆ. ಆಡಿರುವುದು ಮಾತ್ರ ಮಾಲಾಶ್ರೀ ಅವರೇ. ಸಖತ್ತಾಗಿ ಲಿರಿಕ್ಸ್ ಸಹ ಬರೆದಿದ್ದಾರೆ. ಖುಷಿಯಾಗಿದ್ದಾರೆ ಅಂತ ಹೇಳ್ಬೋದು. ಒಂದು ತುಂಬಾ ಚೆನ್ನಾಗಿರುವಂತಹ ಒಂದು ಔಟ್ಪುಟ್ ಸಿಕ್ಕಿರುವಂತಹ ಕಾರಣ ಮಗ ಭಗತ್ಗೂ ಕೂಡ ಈ ಒಂದು ಸಾಂಗ್ ಅನ್ನ ಕೇಳಿಸಿದ್ದಾರೆ. ಮಗ ಭಗತ್ ಕೂಡ ಬಹಳನೇ ಖುಷಿಯಾಗೋದು ಈ ಒಂದು ಸಾಂಗ್ ಅನ್ನ ಕೇಳಿ. ಪುಟ್ಟ ಕಂದ, ಒಂದು ತಾಯಿಯ ಸಾಂಗ್ ಆಗಿರ್ಬೋದು, ತಂದೆಯ ಸಾಂಗ್ ಅನ್ನ ಕೇಳಿದ್ರೆ ಬಹಳನೇ ಖುಷಿಯಾಗುತ್ತೆ ಮಗ ಭಗತ್ಗೆ. ತುಂಬಾನೇ ಅದ್ಭುತವಾದಂತ ಒಂದು ಸಾಂಗ್ ಈಗ ಮೂಡಿ ಬಂದಿದೆ, ಮಾಡಿದ್ದಾರೆ ಅಂತ ಹೇಳ್ಬೋದು. ನೀವು ಕೂಡ ನೋಡ್ಬೋದು, ತುಂಬಾನೇ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಕೂಡ ಲೈಕ್ ಮಾಡ್ತಾ ಇದ್ದಾರೆ, ಇಷ್ಟಪಡ್ತಾ ಇದ್ದಾರೆ. ತಪ್ಪದೆ ಕಮೆಂಟ್ ಮಾಡಿ.